ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದರೆ, ಮಂತ್ರಾಲಯಕ್ಕೆ ಸಂಬಂಧಪಟ್ಟಂತೆ ಒಂದು ಮುಖ್ಯವಾದಂತಹ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀನಿ. ಸೊ ಆ ಒಂದು ಮುಖ್ಯವಾದಂತಹ ಅಂಶನ ನೀವು ಕೂಡ ತಿಳ್ಕೋಬೇಕು ಅಂತಂದರೆ ಸೊ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ದರಿಂದ ವಿಡಿಯೋನ ಕೊನೆವರೆಗೂ ನೋಡಿ. ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. mantralaya ಅಂದರೆ ಯಾರಿಗೆ ತಾನೇ ಗೊತ್ತಿರಲ್ಲ, ಎಲ್ರಿಗೂ ಕೂಡ mantralaya ಗೊತ್ತೇ ಇರುತ್ತೆ. ಯಾಕಂದರೆ ಅಷ್ಟು mantralaya ಫೇಮಸ್ ಆಗಿರುವಂಥದ್ದು. ಈ ಒಂದು ಮಂತ್ರಾಲಯಕ್ಕೆ ಯಾವಾಗಲೂ ಕೂಡ ಜನಸಾಗರ ಹೋಗ್ತಾನೆ ಇರುತ್ತೆ. ಯಾವತ್ತಾದರೂ ನೀವು ಒಂದಿನ ಅಂದರೆ ರಶ್ ಇಲ್ಲ ಅಂತ ಹೇಳಂಗೆ ಇಲ್ಲ, ತುಂಬ ಯಾವತ್ತೋದ್ರೂ ಕೂಡ ನಮಗೆ ರಶ್ ಅಂತಲೇ ಅನಿಸುತ್ತೆ. ಅಷ್ಟು ಫೇಮಸ್ ಆಗಿರುವಂಥದ್ದು mantralaya. ಈ ಒಂದು ಧಾರ್ಮಿಕ ಸ್ಥಳದಲ್ಲಿ ಎಲ್ಲರೂ ಕೂಡ ಅಂದರೆ ಜನಸಾಗರ ಹೋಗ್ತಾನೆ ಇರ್ತಾರೆ. ಬಟ್ ಈ ರೀತಿಯಾಗಿ ಹೋಗುವಾಗ ಕೆಲವೊಂದಷ್ಟು ಅಂಶಗಳನ್ನ ನಾವು ಕೂಡ ಗಮನಿಸ್ಕೋಬೇಕಾಗತ್ತೆ. ಎಲ್ರಿಗೂ ಕೂಡ ರಾಯರ ದರ್ಶನ ಸಿಗ್ಲಿ, ರಾಯರ ಅನುಗ್ರಹ ಸಿಗ್ಲಿ ಅಂತ ಅಂದ್ಬಿಟ್ಟು ಮಂತ್ರಾಲಯಕ್ಕೆ ಹೋಗ್ತೀರಾ. ಅದು ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಒಳ್ಳೆಯದಾದಂತಹ ಮಾಹಿತಿ ವಿಷಯ ಅಂತಾನೆ ಹೇಳ್ಬೋದು. ಅಂದ್ರೆ ಈಗ ನಾವು ಒಳ್ಳೆ ಮನ್ಸಲ್ಲಿ ಹೋದ್ರೆ ನಮಗೂ ಕೂಡ ಒಳ್ಳೇದೇ ಆಗತ್ತೆ. ಈಗ ನೀವೇನ್ ಮಾಡ್ತೀರಾ ಅಂತ ಅಂದ್ರೆ, ಈಗ ಮಂತ್ರಾಲಯಕ್ಕೆ ಹೋಗ್ಬೇಕು ಅನ್ನುವಂತಹ ಪ್ಲಾನಿಂಗ್ ಏನೋ ಮಾಡ್ಬಿಡ್ತೀರಾ. ಈಗ ನೀವು ನೋಡ್ಬೋದು, ಟ್ರೈನಲ್ಲಿ ಏನಾದರೂ ಹೋಗ್ತೀರಾ ಅಂತಂದ್ರೆ ಮೂರು ತಿಂಗಳು ಮುಂಚೆನೆ ಬುಕ್ ಮಾಡ್ಕೋಬೇಕಾಗತ್ತೆ. ಎರಡು ತಿಂಗಳು ಮುಂಚೆನೆ ನೀವು ಟ್ರೈನ್ ಟಿಕೆಟ್ನ ಬುಕ್ ಮಾಡ್ಕೊಬೇಕಾಗತ್ತೆ. ಈಗ ಕೆಲವೊಂದಷ್ಟು ವಂಚಕರು ಏನ್ ಮಾಡ್ತಾ ಇದಾರೆ ಅಂತಂದ್ರೆ ನಕಲಿ ವೆಬ್ಸೈಟ್ ಲಿಂಕ್ನು ಕೂಡ ಬಿಡ್ತಾ ಇದ್ದಾರೆ. ಈ ರೀತಿಯಾಗಿ ನಕಲಿ ವೆಬ್ಸೈಟ್ ಲಿಂಕು ಕೂಡ ಹಣ ನೀಡ್ತಾರೆ ಅಂದ್ಬಿಟ್ಟು ಅಡ್ವಾನ್ಸ್ ಕೂಡ ಕೊಡಿ ಅಂದ್ಬಿಟ್ಟು ಅಲ್ಲಿ ಕೇಳ್ತಾರೆ, ಅಡ್ವಾನ್ಸ್ನ ಪೇ ಮಾಡ್ತಾರೆ. ಅದಾದ ನಂತರ ಯಾವುದೇ ರೀತಿಯಾಗಿ ಏನು ಕೂಡ ರೆಸ್ಪಾನ್ಸ್ ಸಿಗೋದಿಲ್ಲ. ಅದರಿಂದಾಗಿ ಈಗ ನೀವು ಏನಾದರೂ room booking ಮಾಡ್ತೀರಾ ಅಂತಂದ್ರೆ ಮೇಯ್ನ್ ವೆಬ್ಸೈಟ್ ಯಾವ್ದಿರುತ್ತೆ ಮಂತ್ರಾಲಯದ್ದು, ಆ ಒಂದು ಮಂತ್ರಾಲಯದ್ದು ಮಾತ್ರ ನೀವು ಮಾಡ್ಕೋಬೇಕಾಗುತ್ತೆ. ಮೇನ್ ಯಾವುದು ವೆಬ್ಸೈಟ್ ಇರುತ್ತೆ ಅದನ್ನ ನೀವು ಸರ್ಚ್ ಮಾಡಿ ನೋಡಿಕೊಂಡು room booking ಮಾಡ್ಕೊಂತೀರಾ. ಸೊ ಈ ರೀತಿಯಾಗಿ ಮಾಡೋದು ತುಂಬಾನೇ ಒಳ್ಳೇದು ಅಂತಾನೆ ನಾನು ಹೇಳ್ತೀನಿ. ಯಾಕಂದ್ರೆ ಇವಾಗ ನಾವು ಅರ್ಜೆಂಟಿಗೆ ಹೋಗ್ಬಿಟ್ಟು ಗೂಗಲಲ್ಲಿ ಸರ್ಚ್ ಮಾಡಿ ಯಾವುದೋ ಒಂದು ವೆಬ್ಸೈಟ್ ಲಿಂಕ್ ಸಿಗುತ್ತೆ, ಆ ಒಂದು ಲಿಂಕ್ನ ಕ್ಲಿಕ್ ಮಾಡಿದಾಗ ಮಾಮೂಲಿ ಎಲ್ಲ ಕೇಳುತ್ತೆ, ಹಣನೂ ಕೂಡ ಕಟ್ಟಿಸ್ಕೊಂತಾರೆ, ಏನೇನು ಡೀಟೇಲ್ಸ್ ಎಲ್ಲ ತಗೋತಾರೆ. ಅದಾದ ನಂತರ ನಮ್ಗೆ ಯಾವುದೇ ರೀತಿಯಾಗಿ ಏನು ಕೂಡ ರೆಸ್ಪಾನ್ಸ್ ಸಿಗೋದಿಲ್ಲ. ನಾವು ಮಂತ್ರಾಲಯಕ್ಕೆ ಹೋದ್ರೂ ಕೂಡ ಅಲ್ಲಿ ಯಾವುದು ಪ್ಲೇಸು ಅಂತಲೂ ಕೂಡ ನಾವು ಅಲ್ಲಿ ಸರ್ಚ್ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ರೀತಿಯಾಗಿ ಕೂಡ ಕೆಲವೊಂದಷ್ಟು ವಂಚಕರು ಜನಗಳನ್ನ ಯಾಮಾರಿಸ್ತಾ ಇದ್ದಾರೆ. ಸೊ ಇದು ಒಂದು ಕಡೆ ಆದ್ರೆ ಮತ್ತೊಂದು, ಇವಾಗ ನೀವು ಮಂತ್ರಾಲಯಕ್ಕೆ ಎಂಟ್ರಿ ಕೊಡ್ತೀರಾ ಅಲ್ವಾ, ಸೊ ಎಂಟ್ರೆನ್ಸ್ ಅಲ್ಲಿ ಎಲ್ಲರೂ ಕೂಡ ಬಂದು ನಿಮ್ಮನ್ನ room booking ಮಾಡಿ ಈ ರೀತಿಯಾಗಿ ಮಾಡಿ ಅಂದ್ಬಿಟ್ಟು ತುಂಬಾ ಜನ ಅಂದ್ರೆ ಲೈನಿಗೂ ಕೂಡ ನಿಂತಿರ್ತಾರೆ. ನೀವಾಗ್ಲೇ ಈಗ ಅಂದ್ರೆ ನೀವು ಮಂತ್ರಾಲಯಕ್ಕೆ ಹೋಗಿದ್ದೀರಾ ಅಂತಂದ್ರೆ ನೀವು ಗಮನಿಸಿರ್ತೀರಾ, ಬನ್ನಿ room booking ಮಾಡಿ ಸರ್, ಕಮ್ಮಿ ದುಡ್ಡಿಗಿದೆ ಕಮ್ಮಿ ದುಡ್ಡಿಗಿದೆ ಅಂತ ಅಂದ್ಬಿಟ್ಟು ಅವ್ರೇನ್ ಮಾಡ್ತಾರೆ ಅಂತಂದ್ರೆ ತುಂಬಾ ಕಮ್ಮಿ ರೇಟಲ್ಲಿ ನಿಮ್ಗೆ room ಸಿಗುತ್ತೆ ಬನ್ನಿ ಅಂತ ಅಂದ್ಬಿಟ್ಟು ಕರೀತಾರೆ. ಸೊ ನೀವು ಕೂಡ ಅಂದ್ರೆ ಕಮ್ಮಿ ರೇಟ್ ಅಲ್ವಾ ಅಂದ್ಬಿಟ್ಟು ಹೋಗ್ತೀರಾ. ಆದ್ರೆ ನೀವು ಆ ರೂಮ್ನ ಬಿಟ್ಕೊಟ್ಟು ಬರ್ತೀರಲ್ವಾ, ಆವಾಗ ನಿಮ್ಗೆ ಹಣ ಜಾಸ್ತಿ ಹೇಳ್ಬಿಡ್ತಾರೆ. ಈ ರೀತಿಯಾದಂತಹ ವಂಚನೆ ಮತ್ತೊಂದು ಕಡೆ ಆದ್ರೆ ಇನ್ನೊಂದು ರೀತಿಯಾದಂತಹ ವಂಚನೆ ಕೂಡ ನಡೀತಾ ಇರುವಂತದ್ದು. ಈಗ ನೀವು ಅವರು room ತೋರಿಸ್ತೀವಿ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಏನ್ ಮಾಡ್ತಾರೆ, ನಿಮ್ಗೆ ಹತ್ರ ಫೋನ್ ಪೇ ಮಾಡಿಸ್ಕೊಂತಾರೆ. ಆ ಫೋನ್ ಪೇ ಕೊಡಿ ಅಥವಾ ಕ್ಯಾಶ್ ಕೊಡಿ ಅಂದ್ಬಿಟ್ಟು ಅವ್ರು ನಿಮ್ಮ ಹತ್ರ ಅಂದ್ರೆ ಹಣನ ಇಸ್ಕೋತಾರೆ. ಇಸ್ಕೊಂಡು ಏನ್ ಮಾಡ್ತಾರೆ, ಸರ್ ಒಂದು ಐದು ನಿಮಿಷ ಬರ್ತೀನಿ ತಡೀರಿ, room ಏನಾದರೂ ಖಾಲಿ ಇದೆಯಾ ನೋಡ್ಕೊಂಡು ಬರ್ತೀನಿ ಅಂದ್ಬಿಟ್ಟು ಹೋಗ್ತಾರೆ.
ಓದಾದವರು ಮತ್ತೆ ಬರೋದೇ ಇಲ್ಲ. ಸೊ ಈ ರೀತಿಯಾಗೂ ಕೂಡ ಮೋಸ ಮಾಡ್ತಾ ಇದ್ದಾರೆ. ಈ ಒಂದು ಮೋಸ ಬಂದು ಬೆಳಕಿಗೆ ಬಂದಿದೆ. ಮಂತ್ರಾಲಯದ ರಾಯರ ಮಠದ ಆಡಳಿತ ಕೇಂದ್ರದಿಂದಲೂ ಕೂಡ ಒಂದು ನ್ಯೂಸ್ ಸಿಗ್ತಾ ಇರುವಂತದ್ದು. ಯಾಕಂದ್ರೆ ಈ ರೀತಿಯಾದಂತಹ ವಂಚನೆಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಸೊ ಅವ್ರಿಗೂ ಕೂಡ ಒಂದು ವಂಚನೆ ಬೆಳಕಿಗೆ ಬಂದಿದೆ. ಅದರಿಂದಾಗಿ ಅವರು ಕೂಡ ತಿಳಿಸಿದ್ದಾರೆ, ಈ ರೀತಿಯಾಗಿ ಯಾರಾದ್ರೂ ಮಂತ್ರಾಲಯಕ್ಕೆ ಬರೋರಿದ್ದೀರಾ ಅಂತಂದ್ರೆ ಈಗ ಯಾಮಾರಕ್ಕೆ ಹೋಗ್ಬೇಡಿ, ಈ ರೀತಿಯಾಗಿ ನೀವು ಯಾಮಾರಕ್ಕೆ ಹೋಗ್ಬೇಡಿ ಅಂಡ್ ಹಣ ಕೂಡ ಕಟ್ಟಕ್ಕೆ ಹೋಗ್ಬೇಡಿ. ಯಾವುದು ನಮ್ದು ಮೇನ್ ವೆಬ್ಸೈಟ್ ಇದೆ room booking ದು, ಆ ಒಂದು ವೆಬ್ಸೈಟ್ ಅಲ್ಲಿ ನೀವು room booking ಮಾಡ್ಕೊಳ್ಳಿ ಅಂದ್ಬಿಟ್ಟು ಅವರು ಕೂಡ ತಿಳಿಸಿದ್ದಾರೆ. ಇವಾಗ ನೀವು ಮಂತ್ರಾಲಯದ ಎಂಟ್ರೆನ್ಸ್ ಅಲ್ಲಿ ಹೋಗುವಾಗ ತುಂಬಾ ಜನ ಇರ್ತಾರೆ, ಅವರೆಲ್ಲರೂ ಕೂಡ ಅಂದ್ರೆ ಎಲ್ಲರೂ ಕೂಡ ಅಂದ್ರೆ ಮೋಸ ಮಾಡ್ತಾರೆ ಅನ್ನೋದಕ್ಕಾಗಲ್ಲ. ಕೆಲವೊಂದಷ್ಟು ಅದರಲ್ಲಿ ತುಂಬಾನೇ ಒಂದು ಅರ್ಧ ಪರ್ಸೆಂಟ್ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ರಾಯರ ಮಠಕ್ಕೆ ತುಂಬಾ ಜನ ಹೋಗೋದ್ರಿಂದ ಈ ರೀತಿಯಾದಂತಹ ವಂಚನೆಗಳನ್ನ ಮಾಡಿದ್ರೆ ಯಾರ ಕಣ್ಗೂ ಕೂಡ ಬೀಳೋದಿಲ್ಲ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಈ ರೀತಿಯಾದಂತಹ ವಂಚನೆಗಳು ಕೂಡ ನಡೀತಾ ಇರ್ತವೆ. ನೀವು ಕೂಡ ಆದಷ್ಟು ಹುಷಾರಾಗಿ ಇರಬೇಕು ಅಂತ ಹೇಳ್ತೀನಿ. ಯಾಕಂದ್ರೆ ಇವಾಗ ನಾವು mantralaya ಅಂತ ಅಂದ್ರೆ ತುಂಬಾ ದೂರನೇ ಇರುವಂಥದ್ದು. ಈಗ ನಾವು ಅಲ್ಲಿ ಹೋದಾಗ ಸ್ಟೇ ಆಗೋಕ್ಕೂ ಕೂಡ ತುಂಬಾ ಜನ ಇರೋದ್ರಿಂದ ನಾವು ಫಸ್ಟೇ ಎಲ್ಲ room booking ಮಾಡೋದಾಗ್ಲಿ, ಟ್ರೈನ್ ಬುಕ್ ಮಾಡೋದಾಗ್ಲಿ ಈ ರೀತಿಯಾಗಿ ಮಾಡ್ತಾ ಇರ್ತೀವಿ. ಸೊ ಇದು ಒಂದು ಒಳ್ಳೆ ರೀತಿಯಲ್ಲಿ ಅಂದ್ರೆ ಒಳ್ಳೇದೇ ಅಂತಾನೆ ಹೇಳ್ಬೋದು. ಬಟ್ ಇವಾಗ ಫೇಕ್ ನಕಲಿ ರೀತಿಯಲ್ಲೂ ಕೂಡ ಪರಿವರ್ತನೆ ಮಾಡಿಬಿಡ್ತಾರೆ ವಂಚಕರು. ಅದರಿಂದಾಗಿ ದಯವಿಟ್ಟು ಎಲ್ಲರೂ ಕೂಡ ಹುಷಾರಾಗಿರಿ ಅಂತ ಹೇಳ್ತೀನಿ. ದಯವಿಟ್ಟು ಆದಷ್ಟು ನೀವು ಮೇನ್ ವೆಬ್ಸೈಟ್ ಏನಿದೆ ಅಲ್ಲಿ ಹೋಗಿ ನೀವು room booking ಮಾಡ್ಕೊಳ್ಳಿ. ಟ್ರೈನು ಅಷ್ಟೇ, ಟ್ರೈನಲ್ಲಿ ಏನು ಕೂಡ ಮೋಸ ಆಗೋದಿಲ್ಲ. ಆದರೆ ನಿಮಗೆ room ಬುಕ್ಕಿಂಗಲ್ಲಿ ತುಂಬಾ ಮೋಸ ಆಗುತ್ತೆ. ಇವಾಗ ನೀವು ಸ್ಟಾರ್ಟಿಂಗು ಅಲ್ಲಿ ಮಂತ್ರಾಲಯಕ್ಕೆ ಹೋದಾಗಲೂ ಅಷ್ಟೇ ತುಂಬ ಜನ ಕರೀತಾ ಇರ್ತಾರೆ, room ಇದೆ room ಇದೆ ಅಂದ್ಬಿಟ್ಟು. ಅಲ್ಲೂ ಅಷ್ಟೇ ನೀವು ಹುಷಾರಾಗಿ ಇರಬೇಕಾಗತ್ತೆ. ಇದರ ಜೊತೆಗೆ ನಿಮ್ಮ ಮೊಬೈಲ್ಗೆ ಯಾರಾದರೂ ಮೆಸೇಜ್ ಮಾಡಿದ್ರೆ ಅಥವಾ ಕಾಲ್ ಮಾಡಿದ್ರೆ ಅಥವಾ ವಾಟ್ಸಪ್ ಮಾಡಿದ್ರೆ, ನೀವೇನಾದರೂ ರಾಯರ ಮಠಕ್ಕೆ ಹೋಗಬೇಕು ಅಂತ ಇದ್ದೀರಾ ಹಾಗಿದ್ರೆ ಈ ಒಂದು ಪ್ಯಾಕೇಜಲ್ಲಿ ನೀವು ಆರಾಮಾಗಿ ಎಲ್ಲವನ್ನು ಕೂಡ ನೋಡ್ಕೊಂಡು ಬರ್ಬೋದು. ಇಷ್ಟೇ ಅಮೌಂಟ್ ಆಗೋದು ನಿಮಗೆ, room booking ಆಗಲಿ, ಪ್ರಸಾದ ಆಗಲಿ, ಮತ್ತು ಟ್ರೈನ್ ಎಲ್ಲ ಒಂದು ಬಿಲ್ಲು ಕೂಡ ನಾವು ನಾವು ಕರ್ಕೊಂಡೋಗಿ ಸೇಫಾಗಿ ನಿಮ್ಮನ್ನ ಈ ರೀತಿಯಾದಂತಹ ಪ್ಯಾಕೇಜಲ್ಲಿ ಕರ್ಕೊಂಡು ಬರ್ತೀವಿ ಅಂದ್ಬಿಟ್ಟು ನಿಮಗೆ ಮೆಸೇಜ್ ಮಾಡ್ತಾರೆ. ನೀವೇನಾದರೂ ಮೆಸೇಜ್ ಮಾಡಿ ಓಕೆ ನಾನು ಅಡ್ವಾನ್ಸ್ ಮಾಡ್ತೀನಿ ಅಂದರೆ ದುಡ್ಡು ಕೂಡ ಅವರು ಹಾಕಿಸ್ಕೊಂತಾರೆ. ಅದೆಲ್ಲ ನಕಲಿಯಾಗೆ ಅವರು ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಹಣನ ಪಡ್ಕೊತಾರೆ. ಅದರಿಂದಾಗಿ ನೀವು ಕೂಡ ಹುಷಾರಾಗಿ ಇರಬೇಕಾಗುತ್ತೆ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.